ಕಡಿಮೆ ನೀರಲ್ಲಿ ನಾನು ತೋಟವನ್ನು ಉಳಿಸ್ಕೊಳ್ಳೋದು ಹೆಂಗೆ ಅಂತೇಳಿ ಬಹಳ ಕಷ್ಟಪಡ್ತಾ ಇದ್ದೆ. ಆ ಟೈಮಲ್ಲಿ ಈ ಒಂದು ಕಿಟ್ಟನ್ನ ಯೂಟ್ಯೂಬಲ್ಲಿ ನೋಡಿ ಅದರಿಂದ ಪ್ರೇರಣೆ ಪಡೆದು ಹಾಕಿದೆ. ಹಾಕಿದ ನಂತರ ಏನಾಯ್ತು ಅಂತಂದ್ರೆ ತುಂಬಾ ಒಳ್ಳೆ ಫಲಿತಾಂಶ ಬಂತು. ಈ ಒಂದು ಇವಾಗ ಮಳೆಯಿಂದಾಗಿ ಎಲ್ಲರದು ಇಳುವರಿ ಕಡಿಮೆ ಆದ್ರೂ ಕೂಡ ನನ್ನ ತೋಟದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕತ್ತೀನಿ, ಆರು ಸಾವಿರದ ಐನೂರು ಕೆ ಜಿ ಅಡಿಕೆ ಸಿಕ್ಕಿದೆ. ಇದು ತುಂಬಾ ಅದ್ಭುತ. ನಮಸ್ಕಾರ, ನನ್ನ ಹೆಸರು ನವೀನ್ ಕುಮಾರ್ ಅಂತೇಳಿ. ನಮ್ಮ ಊರು ಬಂದ್ಬಿಟ್ಟು ಕಗ್ತೂರು, ಚನ್ನಗಿರಿ ತಾಲೂಕು, ದಾವಣಗೆರೆ ಡಿಸ್ಟಿಕ್ಕು. ಈಗ ಇಲ್ಲಿ ನೋಡ್ತಾ ಇದ್ರಲ್ಲ ಬ್ಯಾಕ್ಗ್ರೌಂಡಲ್ಲಿ, ಇದು ನಮ್ಮದೇ ತೋಟ, ಎರಡು ಎಕರೆ ಅಡಿಕೆ ತೋಟ ಇದೆ. ನಾವು ಸುಮಾರು ಹದಿನಾರು ವರ್ಷದ ಗಿಡ ಇಟ್ಕೊಂಡಿದ್ದೀವಿ. ಈ ನಮ್ಮ ಮಾರ್ಸ್ಕೇರ್ ಕಂಪ್ನಿಯ ಒಂದು ಫರ್ಟಿಲೈಸರ್ ಅಂದ್ರೆ ಗೊಬ್ಬರವನ್ನ ನಾವು ಕಳೆದ ಮೂರು ವರ್ಷದಿಂದ ಯೂಸ್ ಮಾಡ್ತಾ ಇದ್ವಿ. ನಾನು ಮೊದಲು ಈ ಯೂಟ್ಯೂಬಲ್ಲಿ ಮಾರ್ಸ್ ಕಂಪ್ನಿ ಕಿಟ್ ಬಗ್ಗೆ ನನಗೆ ಕೇಳಿದ್ದೆ, ನೋಡಿದ್ದೆ ವಿಡಿಯೋಗಳನ್ನ ಹಲವಾರು. ಇದನ್ನ ಒಂದ್ಸಲ ಟ್ರೈ ಮಾಡೋಣ, ಒಂದ್ಸಲ ಪರೀಕ್ಷೆ ಮಾಡೋಣ, ತುಂಬಾ ಚೆನ್ನಾಗಿ ಬರ್ತದೆ ಅಂತೇಳಿ ತುಂಬಾ ರೈತರು ಅಭಿಪ್ರಾಯ ತಿಳಿಸಿದ್ರಿಂದ ನಾನು ಕೂಡ ಒಂದ್ಸಲ ನೋಡೋಣ ಅಂತ ಹೇಳ್ಬಿಟ್ಟು ನನ್ನ ಮೊದಲ ಕಾಲು ಎಕರೆಗೆ ಒಂದು ಕಿಟ್ಟನ್ನು ತಗೊಂಡ್ಬಂದು ಅದನ್ನ ಹಾಕಿ ಪರೀಕ್ಷೆ ಮಾಡಿದೆ. ಮಾರ್ಸ್ಕೇರಲ್ಲಿ ಇರ್ತಕ್ಕಂಥ ಕಿಟ್ಟಿನಿಂದಾಗಿ ನನ್ನ ತೋಟದಲ್ಲಿ ಮೊದ್ಲು ಏನಿತ್ತು ಅಂತಂದ್ರೆ ಈ ಕಾಯಿಒಡಕ ತುಂಬಾ ಬರ್ತಾ ಇದ್ವು, ಆಮೇಲೆ ಇಡ್ಮುಂಡಿ ರೋಗ ಬರ್ತಾ ಇತ್ತು, ಅಂದ್ರೆ ಸುಳಿ ಮೇಲ್ಗಡೆ ಒಣಗಿ ಬತ್ತಿ ಮುರಿದೋಗ್ಬಿಡೋದು, ಈ ತರ ಎಲ್ಲ ಪ್ರಾಬ್ಲಮ್ ಇತ್ತು. ಆಮೇಲೆ ಈ ನೀರು ನಮ್ ಕಡೆ ಎಲ್ಲ ತುಂಬಾ ಕಡಿಮೆ, ಸ್ವಲ್ಪ ಚನ್ನಗಿರಿ ತಾಲೂಕಲ್ಲಿ ನೀರಿನ ಅವೈಲಬಿಲಿಟಿ ಕಡಿಮೆ. ಹಾಗಾಗ್ಬಿಟ್ಟು ಕಡಿಮೆ ನೀರಲ್ಲಿ ನಾನು ತೋಟವನ್ನು ಉಳಿಸ್ಕೊಳ್ಳೋದು ಹೆಂಗೆ ಅಂತೇಳಿ ಬಹಳ ಕಷ್ಟಪಡ್ತಾ ಇದ್ದೆ. ಆ ಟೈಮಲ್ಲಿ ಈ ಒಂದು ಕಿಟ್ಟನ್ನ ಯೂಟ್ಯೂಬಲ್ಲಿ ನೋಡಿ ಅದರಿಂದ ಪ್ರೇರಣೆ ಪಡೆದು ಹಾಕಿದೆ. ಹಾಕಿದ ನಂತರ ಏನಾಯ್ತು ಅಂತಂದ್ರೆ ತುಂಬಾ ಒಳ್ಳೆ ಫಲಿತಾಂಶ ಬಂತು. ಫಸ್ಟು ಗಿಡಗಳು ನಾನು ವರ್ಷಕ್ಕೆ ಅಂತಂದ್ರು ನನ್ನ ಒಂದ್ ಎರಡು ಎಕರೆಯಲ್ಲಿ ಹದಿನೈದರಿಂದ ಇಪ್ಪತ್ತು ಗಿಡ ಕಡಿತಾ ಇದ್ದೆ. ಆ ಈ ಒಂದು ಕಿಟ್ ಹಾಕಿದ್ಮೇಲೆ ಆ ಅರ್ಧ ಎಕರೆಯಲ್ಲಿ ಏನ್ ಬಂತು ಕಾಲು ಎಕರೆಯಲ್ಲಿ, ಆ ರಿಸಲ್ಟು ತುಂಬಾ ಚೆನ್ನಾಗಿತ್ತು. ಕಾಯಿ ಒಳ್ಳೆ ತೂಕ ಬಂದ್ವು, ಮತ್ತೆ ಸುಳಿ ರೋಗದ್ದು ಹಾವಳಿ ಕಡಿಮೆ ಆಯ್ತು. ಮೇಲಾಗಿ ಕಾಯೇನು ಒಡಕ ಉದುರ್ತಾ ಇದ್ವು, ಮತ್ತೆ ಹಿಂಗಾರ ಕಟ್ಟ ಟೈಮಲ್ಲಿ ಅಲ್ಲಿ ಕಾಯಿ ಕಟ್ಟ ಟೈಮಲ್ಲಿ ತುಂಬಾ ಹರಳು ಉದುರ್ತಾ ಇದ್ವು, ಅದಂತೂ ಕಂಪ್ಲೀಟ್ ಆಗಿ ನಿಂತೋಗ್ಬಿಡ್ತು. ಆ ನಂತರದಿಂದ ನಾನು ಉಳಿದ ಎರಡು ವರ್ಷನೂ ಇದೇ ಒಂದು ಮಾರ್ಸ್ ಕಿಟ್ನ ಯೂಸ್ ಮಾಡಕ್ ಶುರು ಮಾಡಿದೆ. ಅಡಿಕೆಗೆ ಅಂತಾನೆ ಮಾಡಿರ್ತಕ್ಕಂಥ ಕಿಟ್ ಅದು. ಅದರಲ್ಲಿ ತುಂಬಾ ಉಪಯುಕ್ತವಾದಂತ ಪೋಷಕಾಂಶಗಳ ಜೊತೆಗೆ ರೋಗಕ್ಕೆ ಸಂಬಂಧಪಟ್ಟ ರೋಗ ನಿರೋಧಕ ಶಕ್ತಿಯನ್ನ ಗಿಡಗಳಿಗೆ ಹೆಚ್ಚತಕ್ಕಂಥ ಒಳ್ಳೆ ಒಂದು ಔಷಧಿ ಅದು. ಔಷಧಿ ಗೊಬ್ಬರ ಎಲ್ಲ ಸೇರಿರ್ತಕ್ಕಂಥ ಒಂದು ಕಿಟ್ಟು. ಇದನ್ನ ಯೂಸ್ ಮಾಡಕ್ ಶುರು ಮಾಡಿದ್ಮೇಲೆ ನನ್ನ ತೋಟದಲ್ಲಿ ಈಗ ಎರಡು ಎಕರೆ ಅಂತಂದ್ರೆ ನಂದು ಬರೀ ಎಂಟ್ನೂರ ಐವತ್ತು ಗಿಡ ಅಷ್ಟೇ ಇರೋದು, ಎರಡು ಎಕರೆ ಕಂಪ್ಲೀಟ್ ಆಗಿ ಇಲ್ಲ. ಹಾಗಾಗ್ಬಿಟ್ಟು ಎಂಟ್ನೂರ ಐವತ್ತರಲ್ಲಿ ಸುಮಾರು ಆರ್ ಸಾವಿರದಿಂದ ಆರೂವರೆ ಸಾವಿರ ಕ್ವಿಂಟಾಲು ಈ ಒಂದು ಇವಾಗ ಮಳೆಯಿಂದಾಗಿ ಎಲ್ಲರದು ಇಳುವರಿ ಕಡಿಮೆ ಆದ್ರೂ ಕೂಡ ನನ್ನ ತೋಟದಲ್ಲಿ ನಾನು ಹೆಮ್ಮೆಯಿಂದ ಹೇಳ್ಕತ್ತೀನಿ, ಆರು ಸಾವಿರದ ಐನೂರು ಕೆ ಜಿ ಅಡಿಕೆ ಸಿಕ್ಕಿದೆ. ಇದು ತುಂಬಾ ಅದ್ಭುತ. ಇದನ್ನ ಎಲ್ಲ ರೈತ ಬಾಂಧವರು ಉಪಯೋಗಿಸಿ, ಒಂದು ಸಲ ಉಪಯೋಗಿಸಿ, ಪರೀಕ್ಷಾರ್ಥವಾಗಿ ಉಪಯೋಗಿಸಿದ್ಮೇಲೆ ನಂತರ ನೀವು ಕೂಡ ಇದನ್ನ ಖಂಡಿತವಾಗಿ ಕಂಟಿನ್ಯೂ ಆಗಿ ಉಪಯೋಗಿಸ್ತೀರಿ.